ಕೂಡ ದಯವಿಟ್ಟು ಸಹಕರಿಸಬೇಕು ಎಲ್ಲರೂ ಕೂಡ.
ಓಡ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ಪ್ರೊಫೆಷನಲ್ ಸ್ಪೋರ್ಟ್ಸ್ ಮ್ಯಾನ್ ಅವರೊಟ್ಟಿಗೆ
ಜೀವನದಲ್ಲಿ ನಾವು ಸಿಗುವಂತಹ ಕ್ಷಣಗಳು ಕ್ಷಣಿಕ. ಆ ಸಿಗುವಂತಹ ಸಂದರ್ಭದಲ್ಲಿ
ಮಹಿಳೆಯರು ನಮ್ಮ ದೇಶದ ಶಕ್ತಿ.
ಆ, ಎಂತೆಲ್ಲ ನೀರು ಬಲ್ತಿದ್ದಾರೆ.
ಸೂಪರ್ ಸರ್. ವಿಡಿಯೋ ಮಾಡ್ಕೊಡ.
ಮಾದಕ ವಸ್ತುಗಳನ್ನು ಯಾವುದೇ ರೀತಿಯಲ್ಲಿ
ಒಬ್ರು ಉಡುಪಿಯಿಂದ ನಮ್ಮ ರೀಲ್ಸ್ ನೋಡಿ ಬಂದದ್ದಂತೆ. ತುಂಬ ಖುಷಿ ಆಗ್ತದೆ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. Thank you. ಬೆಳಗಿನ ಸಮಯ ಏಳು ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತೊಂದು ಉಜಿರೆಯಲ್ಲಿ ದೊಡ್ಡ ಒಂದು ಅಥ್ಲೆಟಿಕ್ ಜಾತ್ರೆ ಉಂಟು, ರೆನಾಥಾನ್ ಅಂತೇಳಿ. ಐದು ಕಿಲೋಮೀಟರ್ ಓಟ. ಅದರಲ್ಲಿ ಎರಡು ಮೂರು ಕೆಟಗರಿ ಉಂಟು. ಮೊನ್ನೆಯಿಂದ ತುಂಬ ಜನ ಅದಕ್ಕೆ ರಿಜಿಸ್ಟ್ರೇಷನ್ ಆಗಿದ್ದಾರೆ. ಆಲ್ರೆಡಿ ಒಂದೂವರೆ ಸಾವಿರ ಜನ ಓಟಕ್ಕೆ ಭಾಗವಹಿಸುವವರಿದ್ದಾರೆ. ಹಾಗೆ ನಾವು ಹೋಗ್ತಾ ಇದ್ದೇವೆ. ಅಲ್ಲಿ ಹೋದ ನಂತರ ಯಾರೆಲ್ಲ ಬಂದಿದ್ದಾರೆ, ಫಂಕ್ಷನ್ ಹೇಗಾಗ್ತದೆ, ಎಷ್ಟು ಜನ ಸೇರ್ತಾರೆ ನೋಡುವ ಹೋಗ್ತಾ ಇದ್ದೇವೆ. ಎಸ್.
Thank you.
ಮಾಡ್ತಾ ಇದ್ದಾವೆ. ಸೊ ಸ್ಪ್ರೆಡ್ ನನಗೆ
ಫಸ್ಟ್ ಗಾಡಿ ಹೇಗೆ ಫಸ್ಟ್ ಪ್ರೈಸ್ ಬರ್ಬೋದಲ್ಲ?
ಇಲ್ಲ, ಲಾಸ್ಟ್ ಬರ್ತದೆ. ಟ್ರೈ ಮಾಡ್ತೇನೆ ಅಷ್ಟೇ.
All the best.
Thank you.
Thank you.
ಹಾಕಬೇಕಾಗಿ ತಮ್ಮಲ್ಲಿ ಪ್ರೀತಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ದಯವಿಟ್ಟು ಎಲ್ಲ ಗೌರವಾನ್ವಿತರು ನಮಗೆ ಎಲೈಟ್ ರನ್ನರ್ಸ್ ಹಗ್ಗದ ಎದುರುಗಡೆ.
ಅವರೊಬ್ಬರು ಉಡುಪಿಯಿಂದ ನಮ್ಮ ರೀಲ್ಸ್ ನೋಡಿ ಬಂದದ್ದಂತೆ. ಆಗ್ಬೋದಲ್ಲ ಅವರಿಗೆ. ಮತ್ತೆ ರನ್ನಿಂಗ್ ಆದ ನಂತರ ಮೀಟ್ ಆಗ್ಲಿಕ್ಕೆ ಹೇಳಿದ್ದಾರೆ.
ಕ್ಯಾಮರಾ ಕ್ಯಾಮರಾಮನ್ ಮೀಡಿಯಾದಿಂದ ಇನ್ಸ್ಟ್ರಕ್ಷನ್ಸ್ ಬರ್ತಾ ಇದೆ. Cameraman, take your position, take your position, come on cameraman, take your position.
ಕ್ರೀಡಾಪಟುಗಳ ಗಮನಕ್ಕೆ, ಎಲ್ಲಾ ಕ್ರೀಡಾಪಟು.
ಸಹಕರಿಸಬೇಕು. ನಮ್ಮ ಗೆಸ್ಟ್ಗಳು ಸೇರಿರುವಂತಹ ಸರ್ವರಿಗೂ ಕೂಡ ಕಾಣಿಸಬೇಕು. ದಯವಿಟ್ಟು
ಮಾದಕ ವಸ್ತುಗಳನ್ನು ಯಾವುದೇ ರೀತಿಯಲ್ಲಿ ಬಳಸುವುದು, ಬಳಸಲು ಇನ್ನಿತರರಿಗೆ ಪ್ರೇರೇಪಿಸುವುದು ಮಹಾ ಅಪರಾಧವೆಂದು ನಾನು ನಂಬಿದ್ದೇನೆ. ಸಮಾಜದ ಒಳಿತಿಗೆ, ಸಮಾಜದ ಆರೋಗ್ಯಕ್ಕೆ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಮಾದಕ ವಸ್ತು ಮುಕ್ತವಾದ ಉತ್ತಮ ವಾತಾವರಣ ಕಲ್ಪಿಸುವುದು ನಮ್ಮ ಮೂಲಭೂತ ಕರ್ತವ್ಯ. ಮಾದಕ ವಸ್ತು ಮಾನವ ಕುಲಕ್ಕೆ ಆಪತ್ತು ಎಂಬುದನ್ನು ಘಂಟಾಘೋಷವಾಗಿ ಹೇಳಿ ಇಲ್ಲಿ ನೆರೆದಿರುವ ಎಲ್ಲರ ಸಮ್ಮುಖದಲ್ಲಿ ಮಾದಕ ವಸ್ತುಗಳ ವಿರುದ್ಧದ ಹೋರಾಟದಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞಾವಿಧಿಗೆ ಕೈ ಎತ್ತಿದಿರಿ. ಬಲ ಕೈಯಲ್ಲಿ ಏನುಂಟು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಕೈಗಳನ್ನ ಎತ್ತಿ ಜೋರಾಗಿ, ಎರಡೂ ಕೈಗಳನ್ನ ಎತ್ತಿ ಜೋರಾಗಿ ಘೋಷಣೆಯನ್ನ ಕೊಡಬೇಕು. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ಕಾರ್ಯಕ್ರಮವನ್ನ ಹೆಚ್ಚು ಮುಂದುಗಡೆ ತೆಗೆದುಕೊಂಡು ಹೋಗದೆ ವೇದಿಕೆಯಲ್ಲಿರುವ ಸರ್ವ ಗಣ್ಯರಿಗೂ ಒಂದೇ ಮಾತಿನಲ್ಲಿ ಹಾರ್ದಿಕವಾದಂತಹ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ತಾವು ಎಲ್ಲ ಮುಖ್ಯ ಅತಿಥಿಗಳು ವೇದಿ ವೇದಿಕೆ ಫ್ಲಾಗ್ ಆಫ್ ಮಾಡಿ ಕಾರ್ಯಕ್ರಮವನ್ನ ಫ್ಲಾಗ್ ಆಫ್ ಮಾಡುವ ದೃಷ್ಟಿಯಿಂದ ಗ್ರೌಂಡಿಗೆ ತೆರಳಬೇಕು ಅಂತ ಹೇಳುವ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಸಂಘಟಕರು ನೆಲಕ್ಕೆ ಭೂಮಿ ತಾಯಿಗೆ ಸಮರ್ಪಿ ಸಮರ್ಪಿಸಲಿಕ್ಕಿದ್ದಾರೆ. ದಯವಿಟ್ಟು ಇಲ್ಲಿ ಬನ್ನಿ ಗೋರೆಯವರೇ, ಇಲ್ಲಿ ಬರ್ಬೇಕು ನೀವು. ತೀರ್ಥವನ್ನ ಇಲ್ಲಿಂದಲೇ ಹಾಕಲಾಗ್ತದೆ. ಮೋಹನ್ ಕುಮಾರ್ ರವರಲ್ಲಿ ಆ ತೀರ್ಥದ ಬಾಟ್ಲನ್ನ ಮತ್ತು ಪ್ರತಾಪ್ ಸಿಂಹನಾಯಕರವರಲ್ಲಿ ಕೊಡಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮತ್ತು ಜನಾರ್ದನ ಸ್ವಾಮಿ ದೇವಸ್ಥಾನದಿಂದಂತಹ ತಂದ ತೀರ್ಥಗಳನ್ನ ದಯವಿಟ್ಟು ಭೂಮಿ ತಾಯಿಗೆ ಸಮರ್ಪಿಸಲಿಕ್ಕಿರುವಂತದ್ದು. ಮೊದಲಿಗೆ ಫ್ಲಾಗ್ ಆಫ್ ಮಾಡುವ ಮೊದಲು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸರ್ವರಿಗೂ ಕೂಡ ಆ ಭಗವಂತ ಅನುಗ್ರಹವನ್ನ ಮಾಡಲಿ, ಯಾವುದೇ ತೊಂದರೆಗಳು ಆಗದೇ ಇರಲಿ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾ ಭೂಮಿ ತಾಯಿಗೆ ಮೊದಲಿಗಾಗಿ ನಾವು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಜನಾರ್ದನ ಸ್ವಾಮಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಮಂಜುನಾಥ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ನಮ್ಮ ಗೆಸ್ಟ್ ಫ್ಲಾಗ್ ರೈಸ್ ಮಾಡ್ತಾರೆ, ಓಡಿದ್ರೆ ಆಯ್ತು. ಗೋ ಅಂತ ಹೇಳಿದ ತಕ್ಷಣ ಓಡಿದ್ರೆ ಆಯ್ತು. Okay, wish you all the best. Okay, ಎಲ್ಲಾ ಫೋಟೋಗ್ರಾಫರ್ ದಯಮಾಡಿ ಈ ಕಡೆ ಬನ್ನಿ.
ಒಂದೇ ಒಂದು ನಿಮಿಷ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಸಂಘಟಕರ ಪರವಾಗಿ ಅವರಿಗೆ ಸ್ಮರಣಿಕೆಯನ್ನ ನೀಡಿ ಸ್ವಾಗತಿಸಬೇಕು ಅಂತ ಹೇಳುವಂತಹ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. Welcome to the Rainathon. ಜೋರಾದ ಚಪ್ಪಾಳೆ ಕಿರಣ್ ಚಂದ್ರ ಪುಷ್ಪಗಿರಿ ಅವರಿಗೊಮ್ಮೆ ಬರಲಿ. ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ನಮ್ಮ ಜೊತೆ ಸದಾ ಇದ್ದೇವೆ ಹೇಳುವಂತಹ ಆಶಯವನ್ನ ಬಯಸಿದವರು ಸರ್, ನಿಮಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಈಗ ಪಿ ಡಿ ಅವರಿಗೆ ಇನ್ಸ್ಟ್ರಕ್ಷನ್ಸ್ಗಾಗಿ ಕೊಡ್ತಾ ಇದ್ದೇನೆ. ಅದರ ಮೊದಲು ಒಂದು ಸಣ್ಣ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ಬಗ್ಗೆ ಹೇಳ್ತಾ ಇದ್ದೇನೆ, ಕೇಳಿ. ಎಲ್ಲ ಸ್ಪರ್ಧಾಳುಗಳು ಕಿವಿಕೊಟ್ಟು ಗಮನಿಸಿ. ನೀವು ಓಟವನ್ನ ಮುಗಿಸಿ ಬಂದ ಕೂಡಲೇ ಈ ಕ್ರೀಡಾಂಗಣದ ಹಿಂದುಗಡೆ ಹೈಸ್ಕೂಲ್ನಲ್ಲಿ ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಆದರೆ ಬಿಬ್ಬನ್ನ ಅಲ್ಲಿ ತೋರಿಸುವುದು ಕಂಪಲ್ಸರಿ. ಬಿಬ್ಬನ್ನ ತೋರಿಸಿಯೇ ನೀವು ಫುಡ್ ಅನ್ನ ತಗೊಳ್ಬೇಕು. ಯಾವ ಕಾರಣಕ್ಕೂ ಬಿಬ್ ಡ್ಯಾಮೇಜ್ ಆಗದ ಹಾಗೆ ನೋಡಿಕೊಳ್ಬೇಕು. ಓಡುವಂತಹ ಸ್ಥಳದಲ್ಲಿ ದಯವಿಟ್ಟು ಗಮನಿಸಿ, ಓಡುವ ಪ್ರದೇಶಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪರಿಸರಕ್ಕೆ ಹಾನಿಯಾಗುವ ವ್ಯವಸ್ಥೆಯನ್ನ ಮಾಡಬೇಡಿ. ತೋಟಕ್ಕೆ ಹೋಗುವಂಥದ್ದು, ತೋಟದಿಂದ ಹಣ್ಣುಗಳನ್ನ ಕೀಳುವಂಥದ್ದು ಮಾಡಬಾರ್ದು. ಕಸವನ್ನ ಎಸೆಲಿಕ್ಕೆ ಕೂಡುದು. ದಾರಿಯ ಮಧ್ಯದಲ್ಲಿ ನಿಮಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದೇವೆ. ನೀರಿನ ಬಾಟಲ್ ಅನ್ನ ರೋಡ್ ಸೈಡ್ ನಲ್ಲಿ ಇಟ್ಟು ಬಿಡಿ. ದಯವಿಟ್ಟು ತೋಟದ ಒಳಗೆ ಎಸಿಬೇಡಿ, ಸಹಕರಿಸಿ. ಓಡುವಾಗ ನಿಮ್ಮ ಭದ್ರತೆಗಾಗಿ ಸರ್ವ ವ್ಯವಸ್ಥೆಯನ್ನ ನಾವು ಮಾಡಿದ್ದೇವೆ. ಓಡುವಾಗ ನಿಮ್ಮ ಜಾಗೃತೆಯನ್ನ ನೀವೇ ಮಾಡಿಕೊಳ್ಬೇಕು. ಹೃದಯ ಸಂಬಂಧಿತ ಕಾಯಿಲೆ ಇರುವವರು, ಸಕ್ಕರೆ ಕಾಯಿಲೆ ಇರುವವರು ದಯವಿಟ್ಟು ವೈದ್ಯರ ಸಲಹೆಯನ್ನ ಪಡೆದುಕೊಂಡೇ ಓಡಬೇಕು. ಓಟದ ಮಧ್ಯದಲ್ಲಿ ಯಾವುದೇ ರೀತಿಯಲ್ಲಿ ಗಾಯಾಳುಗಳು, ಯಾವುದೇ ಗಾಯಗಳು ಆದರೆ ಸಂಘಟಕರು ಅದಕ್ಕೆ ಜವಾಬ್ದಾರರಲ್ಲ. ಆದರೆ ನಿಮಗೆ ಚಿಕಿತ್ಸೆಯನ್ನ ಕೊಡುವಂತಹ ಜವಾಬ್ದಾರಿ ನಮ್ಮ ಮೇಲೆ ಇದೆ. ದಯವಿಟ್ಟು ನೋಟ್ ಮಾಡಿಕೊಳ್ಳಿ. ನಿಮ್ಮ ಬಿಬ್ನಲ್ಲಿ ಒಂದು ನಂಬರವನ್ನ ನಮೂದಿಸಿದ್ದೇವೆ. ಬಿಬ್ನಲ್ಲಿ ಒಂದು ಫೋನ್ ನಂಬರವನ್ನ ನಮೂದಿಸಿದ್ದೇವೆ. ಯಾವುದೇ ಎಮರ್ಜೆನ್ಸಿ ಬಂದ್ರೆ ದಯವಿಟ್ಟು ಆ ನಂಬರಕ್ಕೆ ಕಾಲ್ ಮಾಡಿ. Doctors will be attending you immediately. ಯಾವುದೇ ಕಾರಣಕ್ಕೆ ನಿಮಗೆ ಆಯಾಸ ಆದರೆ ನಿಮ್ಮನ್ನು ನೀವು ಒತ್ತಡಕ್ಕೆ ಒಳಪಡಬೇಡಿ. ಇದು ನೀವೇ ನಿರ್ಧರಿಸಬೇಕಾದ ವಿಷಯ. ನಿಮಗೆ ಆಯಾಸವಾದರೆ ಓಡಬೇಡಿ, ಬಳಿಗೆ ಕುತ್ಕೊಳ್ಳಿ.
ರೆಡಿ? ಆ ಪ್ಲೀಸ್ ಫೋಟೋಗ್ರಾಫರ್ ಎಲ್ಲ ಈ ಕಡೆ ಬನ್ನಿ ಅಣ್ಣ. ಇಲ್ಲಿ ಇಲ್ಲಿ ಬನ್ನಿ, ನೀವು ಅಲ್ಲಿ ನಿಂತರೆ ಡೇಂಜರ್. ದಯಮಾಡಿ ಈ ಕಡೆ ಬನ್ನಿ. ನಿಮ್ಮ ಫೋಟೋ ಸಮೇತ ಹೋಗಿ ಇನ್ನೂ ಹಿಂದೆ ಬನ್ನಿ, ದಯಮಾಡಿ ಇನ್ನೂ ಹಿಂದೆ ಬನ್ನಿ. Okay, ready? On your mark. Five, four, three, two, go!
ಎಲ್ಲ ಓಟಗಾರರಿಗೆ ಕ್ರೀಡಾಂಗಣದಲ್ಲಿ ಕುಳಿತುಕೊಂಡಂತಹ ಸರ್ವರೊಂದು ಚಪ್ಪಾಳೆಯನ್ನು ಕೊಡಿ. ವೇಗದೂತ ವಿನ್ ಆಗಲಿ, ಯಾರು ವೇಗದೂತನಿದ್ದಾನೆ ಅವನು ಪ್ರಥಮ ಬಹುಮಾನವನ್ನ ಪಡ್ಕೊಳ್ಳಿ ಹೇಳುವಂತಹ ಆಶಯವನ್ನ ಪಡ್ಕೊಳ್ತಾ ಇದ್ದೇವೆ. ಮಳೆರಾಯ ನಮಗೆ ಆಶೀರ್ವಾದವನ್ನ ಮಾಡಿದ್ದಾನೆ. ಪರಮ
ಇದು ನಮ್ಮ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಿದ ರಾಷ್ಟ್ರೀಯ ಮಟ್ಟದ ಓಟಗಾರ್ತಿಯರು ಇದರಲ್ಲಿದ್ದಾರೆ. ಈಗಾಗಲೇ ಓಡಿಯಲ್ಲಿ ಸಹ ಬಹಳಷ್ಟು ರಾಷ್ಟ್ರೀಯ ಮಟ್ಟದ ಓಟಗಾರರು ಬಂದಿದ್ದಾರೆ. ಅದಕ್ಕಾಗಿ ಸಂಘಟಕರಿಗೆ ವಂದಿಸ್ತಾ ಇದ್ದೇನೆ. ನಿರೀಕ್ಷೆಗಿಂತಲೂ ಮೀರಿ ಉತ್ತಮ ಕ್ರೀಡಾಪಟುಗಳು ಇಲ್ಲಿ ಭಾಗವಹಿಸಿರುವುದು ಇದು ಉತ್ತಮ. On your mark. Flag up, flag up ಅವರಿಗೆ ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಾಗಿದೆ. ಓಕೆ, ರೆಡಿ. ಇನ್ನೊಮ್ಮೆ ಹೇಳ್ತಾರೆ, ದಯಮಾಡಿ ಸಾರಿ, ಗೆಟ್ ಬ್ಯಾಕ್. ನೋಡಿ, ಕೌಂಟ್ ಡೌನ್ ಹೀಗಿರ್ತದೆ: five four three two one, flag up. ಆ ನಂತರ ಓಡಿ, ಯಾರನ್ನು ಬೀಳಿಸಬೇಡಿ. ನಮ್ಮ ಅತಿಥಿಗಳು ಫ್ಲಾಗ್ ಅನ್ನು ಮೇಲೆ ಎತ್ತಬೇಕು ಆ ಸಂದರ್ಭದಲ್ಲಿ. Okay, wish you all the best. ಆ ಚಿಕ್ಕ ಮಗು ಒಂದು ಎದುರು ಇದೆ, ಬಹಳ ಜಾಗ್ರತೆ ಇರಿ ಸಂಬಂಧಪಟ್ಟವರು. Okay, on your mark. Five four three two go.
ಮಹಿಳೆಯರು ನಮ್ಮ ದೇಶದ ಶಕ್ತಿ. ಈಗ ಶಕ್ತಿಯ ಸ್ವರೂಪದಿಂದ ಮಹಿಳೆಯರು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಚಪ್ಪಾಳೆ ಮಾತ್ರ ಕಮ್ಮಿ ಆಯ್ತು. ಮ್ಯೂಸಿಕ್ ನವರು ಜೋರಾದ ಒಂದು ಮ್ಯೂಸಿಕ್ ಅನ್ನ ಈಗ ಕೊಡಬಹುದು. ಎಲ್ಲ ಅತಿಥಿ ಅಭ್ಯಾಗತರಿಗೆ ಮತ್ತೊಮ್ಮೆ ಸಂಘಟಕರ ಪರವಾಗಿ ಆತ್ಮೀಯವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ತಮಗೆಲ್ಲರಿಗೂ ಕೂಡ.
ಸರ್ ನಮಸ್ತೆ.
ಹಾ, ಎಂತೆಲ್ಲ ನೀರು ಬಲ್ತಿದ್ದಾರೆ ಎಂತಾದೆ?
ನಮಸ್ತೆ. Super sir. ಇಜ್ಜ ಎಂಗ್ಲು ವಿಡಿಯೋ ಮಲ್ಪೊಡ.
ನೀರು ಚಿಲ್ಲರೆ ಬಾಯಿನಿ
ಪೋಯ್ ಇಂದ ಅವಾರ್ಡ್ ಏನು ಉಲ್ಲದ.
ಅದೇ ಇದು ಅರ್ಧ ಇದೆ. Thank you. ಅಣ್ಣ, ಇದು ಗಾಡಿ ನಮ್ಮ ಪುಟ್ಟಣ್ಣ, ಒಂದು ಗಾಡಿ ಉಂಟು ಅಲ್ಲ ಆಯ್ತಾ?
ಎಲ್ಲ ಐತಿ.
ಹ್ಮ್ ಒಂಬತ್ತು ಮಕ್ಕಳಾಗ್ತಾ ಬಂತು ಬೆಳಿಗ್ಗೆದ್ದು.
ಈಗ ಐದು ನಿಮಿಷ ಆಗ್ತೀನಿ, ಹತ್ತು ನಿಮಿಷ.
ಕಿರಣ್ ಸರ್ ಒಟ್ಟಿಗೆ ಒಂದು ಓಷನ್ ಪರ್ಲ್ ಹೋಗ್ತಿದ್ದೇವೆ ಟಿಫಿನಿಗೆ. ಅವರೊಟ್ಟಿಗೆ ಅವರ ಕಾರಲ್ಲಿ ಇದ್ದೇವೆ.
ಸರ್ ಒಂಜಿ ಹಾಯ್ ಮನ್ಪುನ.
Hi,
ಅದು ಡ್ಯಾನ್ಸ್ ಇವತ್ತು ಮಾಡಿದ್ರು, ತುಂಬಾ ಖುಷಿ ಆಯ್ತು. ಸೂಪರ್ ಸ್ಟೆಪ್ ಹಾಕ್ತಾರೆ ಅವರು. ಅವರು ಇಷ್ಟು ಒಳ್ಳೆ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆ ಒಂದು ಡ್ಯಾನ್ಸರ್ ಅನ್ನು ನಾಚಿಸುವಂತ ಕೆಲವು ಸ್ಟೆಪ್ ಹಾಕಿದ್ದಾರೆ, ಅದನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು.
thank you, thank you.
S.
ನಮಸ್ತೆ. ನಮಸ್ತೆ.
ನೀವು ಓಡಿಲ್ವಾ? ಓಡಿಲ್ವಾ?
ವಿಡಿಯೋ ಮಾಡ್ಲಿಕ್ಕಿದೆ sir.
ಮಗ ಹೊಡಿದ ನೋಡಿ, ಮೆಡಲ್ ಎಲ್ಲ ತಗೊಂಡು ಬಂದ.
Congratulation sir.
Sir, okay sir, thank you.
ಬಾರಿ Riding Jodiಗಳು ಅಂತ ಬೈಕ್ ಆಲ್ಮೋಸ್ಟ್ ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾರೆ. ಮತ್ತೆ ಪಾಪದವರಿಗೆಲ್ಲ ಹೆಲ್ಪ್ ಮಾಡ್ತಾರೆ. ತುಂಬಾ ಸಾಮಾಜಿಕ ಕಳಕಳಿ ಇರುವವರು. ಈ ಊರಿನವ್ರು ನಮ್ಮ.
ಈ ರೇಣಥಾನ್ ಬಗ್ಗೆ ಒಂದು ಎರಡು ಮಾತು ಹೇಳಿ, ನಿಮ್ಮ ಒಂದು ಅಭಿಪ್ರಾಯ.
ರೋಟರಿ ಕ್ಲಬ್ ಬೆಳ್ತಂಗಡಿ ಅವರ ಕಡೆಯಿಂದ ಸೊ ರೈನಾಥನ್ ಅಂತ ಆ, ಆಯ್- ಕಾರ್ಯಕ್ರಮನ ಆಯೋಜಿಸಿದ್ರು. ಸೊ ಆ ರೈನಾಥನಿಂದ ನಾವೇನಂದ್ರೆ ಕರ್ನಾಟಕ ಗೌರ್ಮೆಂಟಿಂದ drug free drug free app ಅಂತ ಒಂದು ಲಾಂಚ್ ಮಾಡಿದ್ರು. ಸೊ ನಾವು ಅದನ್ನು so we are publicising the drug free app for the people. So ಅದರದ್ದು ಅಬ್ಜೆಕ್ಟಿವ್ಸ್ ಏನಂದರೆ, ಮಾಹಿತಿ ಇರ್ತದೆ. ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿನೇ ಎಲ್ಲ ಕಡೆ ಹೋಗೋಕ್ಕಾಗೋದಿಲ್ಲ. ಸೊ ಕಲ್ಟಿವೇಶನ್ ಇರ್ಬೋದು, ಲ್ಯಾಬಲ್ಲಿ ಪ್ರಿಪ್ರೇಷನ್ ಇರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಕನ್ಸಂಪ್ಷನ್ ಇರ್ಬೋದು. ಸೊ ಅದ್ರ ಬಗ್ಗೆ ಸೊ ಕೂತಲ್ಲೇ ಅವ್ರು ಎಲ್ಲಿರ್ತಾರೆ ಅಲ್ಲೇ ಮಾಹಿತಿನ ಸೊ ಆ ಆಪ್ ಮುಖಾಂತರ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿ ಆಪ್ ಮುಖಾಂತರನೇ ಅವರು ಸೊ ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗೆ ಮಾಹಿತಿ ತಿಳಿಸ್ಬೋದು.
ಆನ್ ಮಾಡು, ಒಂದು ನಿಮಿಷ ಆನ್ ಮಾಡು.
ಅವ್ರ ನೇಮು ಯಾವುದನ್ನು ನಾವು ಸೊ ಗೌಪ್ಯವಾಗಿ ಇಡ್- ಇಡ್ತೀವಿ. ಸೊ ಅದೊಂದು ಆಬ್ಜೆಕ್ಟಿವ್. ಮತ್ತು ಸೊ ಹೆಲ್ತ್ ಕಾನ್ಶಿಯಸ್ನೆಸ್ ಮತ್ತು ಡ್ರಗ್ ಫ್ರೀ ಸೊಸೈಟಿ ಬಗ್ಗೆ ಸೊ ಒಂದು ಒಳ್ಳೆ ಪ್ರೋಗ್ರಾಮನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಸೊ ಅದರಲ್ಲಿ ಎಲ್ಲರೂ ಪಾರ್ಟಿಸಿ ಯೂತ್ಸ್ ಮತ್ತು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದರು. ಸೊ ಒಂದು ಒಳ್ಳೆ ಪ್ರೋಗ್ರಾಮು ಇವತ್ತು ಈ ಧರ್ಮಸ್ಥಳದಲ್ಲಿ ಉಜಿರೆಯಲ್ಲಿ ಆಗಿದೆ. Thank you.
Thank you sir.
Thank you sir.
ಧನ್ಯವಾದಗಳು. ಹತ್ತು ಗಂಟೆ ಆಗ್ತಾ ಬಂತು. ನಮ್ಮ ಕಿರಣ್ ಸರ್ ಜೊತೆಗೆ ಓಷನ್ ಪರ್ಲಿಗೆ ಬಂದೆ ಟಿಫಿನಿಗೆ. ನಮಗೆ ಅಲ್ಲಿ ಕೂಪನ್ ಕೊಟ್ಟಿದ್ರು, ಆದ್ರೆ ಸಹ ಕಿರಣ್ ಸರ್ ಅವರು ಓಷನ್ ಪರ್ಲಿಗೆ ಕರೆದ್ರು. ಬಿಸಿ ನೀರು.
Thank you sir.
ಯಾಕೆಂದ್ರೆ ಇದು ಸುಂದರ ಕ್ಷಣಗಳು may be temporary, but there are memories are forever. So ಜೀವನದಲ್ಲಿ ನಾವು ಸಿಗುವಂತಹ ಕ್ಷಣಗಳು ಕ್ಷಣಿಕ. ಆ ಸಿಗುವಂತಹ ಸಂದರ್ಭದಲ್ಲಿ ಆಗುವಂತಹ ಸಂತೋಷ, ಒಳ್ಳೆಯ ಭಾವನೆಗಳು, ಒಳ್ಳೆಯ ಚಿಂತನೆಗಳು ನಾವು ಇರುವಷ್ಟು ದಿನ ಅಮರ ಹಾಗೂ ಅಜರಾಮರ. ಕುಮಾರ್
ಓಷನ್ ಪರ್ಲ್ ಟಿಫಿನ್ ಎಲ್ಲ ಆಯಿತು. ಪುನಃ ಮೆರಥಾನ್ ಹತ್ರ ಹೋಗ್ತಾ ಇದ್ದೇವೆ. ಮೆರಥಾನ್ ಅಲ್ಲ, ರೇನಥಾನ್. ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಅವರು ಓಷನ್ ಪರ್ಲಲ್ಲಿ ಸಿಕ್ಕಿದ್ರು, ಕಿರಣ್ ಅಂತೇಳಿ. ತುಂಬ ಖುಷಿ ಆಗ್ತದೆ. ಎಲ್ಲ ವಿಡಿಯೋ ನೋಡ್ತಾರಂತೆ. ಅದೇ ರೀತಿ ನಿಮ್ಮ ಸಪೋರ್ಟ್ ಇದೆ. Thank you.
ಹಾಗೆ ತೃತೀಯ ಸ್ಥಾನಿ ಸಹ ಈಗಾಗಲೇ ಕ್ರೀಡಾಂಗಣವನ್ನು ಪ್ರವೇಶಿಸಿದ್ದಾರೆ. ಅಫಿಷಿಯಲ್ಸ್ ದಯಮಾಡಿ ವಿಡಿಯೋ ರೆಕಾರ್ಡ್. ಕೇವಲ ಐದು ಮೀಟರ್ನಲ್ಲಿ ಬಹಳ ದೂರದಿಂದ ಬಂದಂತ ಓಟಗಾರ, ಕಂಗ್ರಾಚುಲೇಷನ್. ಹಾಗೆ ಓಡಿದ ಕ್ರೀಡಾಪಟುಗಳು ಹಾಗೆ ಮುಂದೆ ಹೋಗಿ. ಮಟ್ಟದಲ್ಲಿ ಎರಡು ಬಾರಿ ಚಿನ್ನದ ಪದಕ ವಿಜೇತರಾದಂತ ನಾಗರಾಜ್ ಇವರು ರೇಸನ್ನು ಫಿನಿಶ್ ಮಾಡ್ತಾ ಇದ್ದಾರೆ. ಎರಡು ಬಾರಿ ಅಂತರ ವಿಶ್ವವಿದ್ಯಾಲಯದ ಸ್ಟೀಪಲ್ ಚೇಸ್ ಅಲ್ಲಿ ಚಿನ್ನದ ಪದಕ ಅಂತ ಧಾರವಾಡದ ವಿದ್ಯಾರ್ಥಿ. ಹಾಗೆ ತೃತೀಯ ಸ್ಥಾನಿ ಈಗಾಗಲೇ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ದಯಮಾಡಿ ಕ್ರೀಡಾಂಗಣದ ಅಭಿನಂದನೆಗಳು.
ಸೆಕ್ಷನ್ ದಯವಿಟ್ಟು ನಮ್ಮ ಸಂಘಟಕರು ಯಾರಾದ್ರೂ ಹೋಗಿ ನಂತರ ನಮ್ಮಲ್ಲಿರುವಂತಹ ಟೀಮ್ ಅವರಿಗೆ ಕೂಡ ದಯವಿಟ್ಟು ಸಹಕರಿಸಬೇಕು. ಎಲ್ಲರೂ ಕೂಡ ಯಾರೆಲ್ಲ ಇದ್ದೀರಾ ನೀರು ಕೊಡುವ ವ್ಯವಸ್ಥೆಯನ್ನ ಮಾಡಿ. ಕ್ರೀಡಾಳುಗಳಿಗೆ ನೀರನ್ನ ಕೊಡುವ ಗ್ಲಾಸ್ ತಗೊಂಡು ಬನ್ನಿ, ಒಳಗಡೆ ಗ್ಲಾಸ್ ಇದೆ, ಟೇಕ್ the glass. ಇಲ್ಲಿ ಇಲ್ಲಿ ಕೆಳಗೆ ನೀರು ಇಲ್ಲಿಗೆ
ಮಹಿಳೆಯರಲ್ಲಿ ಪ್ರಥಮ ಸ್ಥಾನಿ ಒನ್ ಸಿಕ್ಸ್ ಫೈವ್ ಫೋರ್. ದ್ವಿತೀಯ ಸ್ಥಾನಿ ಮಹಿಳೆಯರಲ್ಲಿ ದ್ವಿತೀಯ ಸ್ಥಾನಿ ಕೊನೆಯ ಹಂತದಲ್ಲಿದ್ದಾರೆ. ಅಭಿನಂದನೆಗಳು. ಮಹಿಳೆಯರಲ್ಲಿ ತೃತೀಯ ಸ್ಥಾನ. ಇವನ್ನೆಲ್ಲ ಸ್ವಲ್ಪ ಆ ಕಡೆ ಕರ್ಕೊಂಡು ಹೋಗಿ, ನೀವೆಲ್ಲ ಸ್ವಲ್ಪ ಆ ಕಡೆ ಹೋಗಿ ಮಕ್ಕಳೇ, ದಯಮಾಡಿ ಆ ಕಡೆ ಆ ಕಡೆ ಹೋಗಿ ಆಯ್ತಾ?
ತಿಳಿಸಬೇಕು.
ಈಗ ಒಂದು ಯುವಕರ ಕಣ್ಮಣಿ
ನಾವು ಬ್ಲೂ ಕಲರ್ ಟಿ ಶರ್ಟ್ ಹಾಕಿದಂತ ತುಂಬಾ ಜನ ಸಂಘಟಕರು ನಾವು ಅಲ್ಲಿ.
ತುಂಬಾ ಹೊತ್ತೇನಿಲ್ಲ, ಹತ್ತು ನಿಮಿಷದ ಒಳಗಡೆ.
ನೋಡಿ, ಪ್ರತೀಕ್ ಅವರು ನಮ್ಗೆ ಸಿಕ್ಕಿದ್ರು. ಪ್ರತಿ ಸಲ ಸಹ ಅವ್ರು ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗಿ ಯಾರು ಸೆಲೆಬ್ರಿಟಿ ಬಂದ್ರು ಹೇಳ್ತಾರೆ. ಅದೇ ರೀತಿ ಕೆಲವು ವಿಡಿಯೋ ಕ್ಲಿಪ್ ಅನ್ನು ನಮ್ಗೆ ಶೇರ್ ಮಾಡಿದ್ರು. ನಾವಿಲ್ಲಿ ಇರ್ಲಿಲ್ಲ, ಆದ್ರೂ ಸಹ ಅವರು ನಮ್ಗೆ ಶೇರ್. Thank you ನಿಮಗೆ.
ನಮ್ಮ ವಿಡಿಯೋಗೆ ತುಂಬಾ ಸಪೋರ್ಟ್ ಆಗಿದ್ದಾರೆ.
Welcome,
ತುಂಬಾ ಸಪೋರ್ಟಿವ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟಿವ್ ಆಗಿದ್ದಾರೆ ಅವರು. ತುಂಬಾ ಖುಷಿ ಆಗ್ತದೆ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. Thank you.
welcome. ನಾನು ಇದ್ದೇನೆ, ಎಲ್ಲರೂ ಮಾಡಿ.
ಬ್ಲಾಗರ್ ಆಗಿ ಸಹಕಾರವನ್ನು ನೀಡಿದಂತಹ Riding Jodiಗಳಿಗೆ ಒಂದು ಪೂರಣ್ ವರ್ಮ ಸರ್ ಅವರು ಒಂದು ಹ್ಯಾಂಪರ್ ಅನ್ನ ಕೊಟ್ಟು ಸಹಕರಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ಯಾಮ್ ಕಾಮತ್ ಅವರು ಅದನ್ನು ಸ್ವೀಕರಿಸಬೇಕು ಎಂದು ವಿನಂತಿಸಿಕೊಳ್ತಾ ಇದ್ದೇನೆ. S D M sports ಕ್ಲಬ್ನ ಸ್ಟಾಫ್ಗಳು, ನಾವು ಮೊನ್ನೆಯಿಂದ ಬಹಳ ದೊಡ್ಡ ಮೀಟಿಂಗ್ ಗಳನ್ನ ಇಲ್ಲಿ ರಾತ್ರಿ ಮಾಡ್ತಾ ಇದ್ದೇವೆ. ಸತೀಶ್ ಚಂದ್ರ ಸರ್ ಅವ್ರದ್ದು ಇನ್ಸ್ಟ್ರಕ್ಷನ್ ಇತ್ತು, ಎಂಟು ಗಂಟೆಯ ಮೇಲೆ ಇಲ್ಲಿ ಬೆಲ್ ಆದ ಮೇಲೆ ಯಾರು ಸ್ಟೇಡಿಯಂನಲ್ಲಿ ನಿಲ್ಲುವ ಹಾಗೆ ಇಲ್ಲ ಅಂತ ಹೇಳಿ. ಆದ್ರೂ ತುಂಬಾ ಉಪದ್ರ. ಸಂಘಟಕರೇ, ಇದರಲ್ಲಿ ಪಾಲ್ಗೊಂಡ ಸಂದೇಶ್ ಮತ್ತು ಪೂರಣ್ ವರ್ಮಾರವರಿಗೆ ನಾವು ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಪದವು ರು ಐದು ಸಾವಿರ ರೂಪಾಯಿ ಮೊತ್ತದ ಬಹುಮಾನ ಮತ್ತು ಕಂಚಿನ ಪದಕವನ್ನ ನೀಡಲಾಗ್ತಿದೆ. ಜೋರಾದ ಚಪ್ಪಾಳೆ ಬರಬೇಕು. ಬಹುಮಾನ ಮತ್ತು ಬೆಳ್ಳಿಯ ಪದಕವನ್ನ ತನ್ನ ಕೊರಳಿಗೆ ಹಾಕಿಸಿಕೊಂಡಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ಶಿವಾನಂದ ಬೆಗರಿ, ಬಾಗಲಕೋಟೆ, ಬಿಬ್ ನಂಬರ್ ಇಪ್ಪತ್ತೆರಡು ಹದಿನೇಳು ವೇದಿಕೆಗೆ ಬಂದು ಸತೀಶ್ ಚಂದ್ರ ಸರ್ ಇದನ್ನ ನೀಡಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಶಾನ್ಭೋಗ್ ಸರ್ ಅವರು ಕೂಡ ಇವರ ಜೊತೆ ಸೇರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಹದಿನೇಳು ಪಾಯಿಂಟ್ ಝೀರೋ ಆರು ಹದಿನೇಳು ನಿಮಿಷ ಆರು ಸೆಕೆಂಡಿನಲ್ಲಿ ಐದು ಕಿಲೋಮೀಟರ್ ವೇಗವನ್ನ ಮುಗಿಸಿದಂತಹ
ಎಲ್ಲರಿಗೂ ಧನ್ಯವಾದಗಳು. ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದರು, ಇರೋಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ತುಂಬ ಖುಷಿ ಅನಿಸುತ್ತೆ. ಎಲ್ಲ ಕ ಚೆನ್ನಾಗಿ ನಡೆಸಿದ್ರು. Thank you.
ಹಣ, ಬೆಳ್ಳಿಯ ಪದಕ ಈ ಉಜಿರೆ ರೈನಥಾನ್ ನಲ್ಲಿ ಚರಿತ್ರೆ ಇವರ ಪಾಲಾಗಿದೆ. ಚಪ್ಪಾಳೆ ಬರಲಿ. ವಿಶೇಷವಾದಂತಹ ಅಭಿನಂದನೆಗಳು. ಧಾರವಾಡದ ಶಾಹಿನ್ ಎಸ್ ಡಿ ಇವರು ಪ್ರಥಮ ಬಹುಮಾನವನ್ನ ತಮ್ಮ ಕೊರಳಿಗೆ ಹಾಕೊಂಡಿದ್ದಾರೆ. ಚಪ್ಪಾಳೆಗಳು ಬರಲಿ. ವಿನಂತಿಸಿಕೊಳ್ತಾ ಇಪ್ಪತ್ನಾಲ್ಕು ನಿಮಿಷ ಹದಿನೆಂಟು ಸೆಕೆಂಡ್ ನಲ್ಲಿ ಈ ಸ್ಪರ್ಧೆಯನ್ನ ಪೂರೈಸಿದ್ದಾರೆ. ರೂ ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಟ್ರೋಫಿ ಇದ್ದೇವೆ ಸರ್, ಕಾರ್ಯಕ್ರಮದ ಮೆರುಗು ನೀವು ಅಂತ ಹೇಳ್ತಾ ಪಿಡಿ ಅವರ ಪತ್ನಿಯಾಗಿರ್ತಾರೆ ಇವರು. ಹಲವಷ್ಟು ರಾಷ್ಟ್ರೀಯ ಮತ್ತು ರೂಪಾಯಿ ಸಂಬಳವನ್ನ ಪಡಿತಾ ಇರುವಂತಹ ಉದ್ದಿಮೆಯನ್ನ ತ್ಯಜಿಸಿ ತನ್ನದೇ ಊರಿನಲ್ಲಿ ತನ್ನದೇ ಆದಂತಹ ಒಂದು ಉದ್ದಿಮೆಯನ್ನು ಮಾಡಿದ್ದಾರೆ. ಕಾಲುಗಳು ನೋವಿದ್ದರೂ ಕೂಡ ಪ್ರೀತಿಯಿಂದ ಈ ಎಂಟೈರ್ ಸ್ಪರ್ಧೆಯನ್ನ ಕಂಪ್ಲೀಟ್ ಮಾಡಿರುವಂತಹ ಲತಾ ಗೋರೆ ಅವರಿಗೆ ವಿಶೇಷವಾದ ಈ ಸ್ಪರ್ಧೆಯನ್ನ ಅತ್ಯಂತ ಸ್ಫೂರ್ತಿಯಿಂದ ಸಿಲ್ವರ್ ಮೆಡಲ್ ಅನ್ನು ರವಿ ಮಡಂತ್ಯಾರ್ ಅವರಿಗೆ ನೀಡಿ ಸಹಕರಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಸರ್, ಹೊರ ಮೊರಪ್ಪಿ ಸರ್, ಹೊರಪ್ಪ.
ಇದ್ದೇವೆ.
ಕಾಮತ್ರ ಹೇಗಾಯ್ತು ಪ್ರೋಗ್ರಾಮ್?
ನೋಡಿ, ಮಧ್ಯಾಹ್ನ ಒಂದೂವರೆ ಗಂಟೆ ಆಯಿತು. ಊಟ ಇನ್ನು ಆಗ್ಬೇಕಷ್ಟೇ. ಪ್ರೋಗ್ರಾಮ್ ಎಲ್ಲ ಸೂಪರ್, ಮಾತಾಡ್ಲಿಕ್ಕಿಲ್ಲ, ತುಂಬಾ ಒಳ್ಳೆ ರೀತಿಯಲ್ಲಿ ಆಯ್ತು ಪ್ರೋಗ್ರಾಮ್. ನಮ್ಮ ಲಕ್ಷ್ಮೀ ಗ್ರೂಪ್ ಮೋಹನ್ ದಾಸ ಮೋಹನಣ್ಣನಿಗೆ ಎರಡು ಅವ್ರದ್ದು ಬದುಕು ಕಟ್ಟೋಣ ಬನ್ನಿ ಅಂತೇಳಿ ಕ್ಯಾಪ್ ಹೋದ ಕೂಡಲೇ ಪಾಪ ಅವ್ರು ಕರೆದು ಕೊಟ್ಟಿದ್ದಾರೆ, ಆ, ಸ್ವತಃ ಬಂದು ಕೊಟ್ಟೋಗಿದ್ದಾರೆ.
ಕ್ಯಾಪ್ ಅವರೇ ಬಂದು ಕೊಟ್ಟು ಹೋಗಿದ್ದಾರೆ.
ಮೋಹನಣ್ಣ, ತುಂಬಾ thanks ನಿಮ್ಗೆ. ಅದೇ ರೀತಿ ಹೇಗಾಯ್ತು ಎಲ್ಲ ರೇಣುಕಾವನು?
ಅಲ್ಲ, ಅಷ್ಟು ಏಜ್ ಆದವರು ಸಮೇತ ಹೋಗ್ತಾ ಇದ್ರು.
ಹಾ, ಸೆವೆಂಟಿ ಫೈವ್ ಇಯರ್ಸ್ ಅಂತೆ.
ಅವರಿಗೆ ಆಕ್ಚುಲಿ ತುಂಬಾ ಅಪ್ರಿಶಿಯೇಟ್ ಮಾಡ್ಬೇಕು ನಾವು.
ಹೌದು ಹೌದು, ಎಪ್ಪತ್ತೈದು ವರ್ಷ ಆದ್ರೂ ಸಹ ಕಂಪ್ಲೀಟ್ ಮಾಡಿದ್ದು ಗ್ರೇಟ್. ಅವ್ರು ನಡ್ಕೊಂಡು ಬಂದ್ರೆ ಸಹ ಅದು ದೊಡ್ಡ ವಿಷಯವೇ. ಯಾಕಂತ ಹೇಳಿದ್ರೆ ಎಪ್ಪತ್ತೈದು ವರ್ಷದಲ್ಲಿ ನಡಿಲಿಕ್ಕೆ ಆಗ್ತದ ಗೊತ್ತಿಲ್ಲ ನಮ್ಗೆ. ಆದ್ರೆ ಆ ಏಜಲ್ಲಿ ಸಹ ಒಂದು ಅವರೊಂದು ಅಚೀವ್ ಮಾಡಿದ್ದು ಅವರಿಗೊಂದು ಹೆಡ್ಸ್ ಅಪ್. ಅದೇ ರೀತಿ ಹೌದು, ಅದೇ ರೀತಿ ತುಂಬಾ ಜನ ಕೆಲವು ವೈಯಕ್ತಿಕ ಅಭಿಪ್ರಾಯ ನಮ್ಮಲ್ಲಿ ಹೇಳಿದ್ದಾರೆ. ಅಲ್ಲಿ ಫುಲ್ ಮ್ಯೂಸಿಕ್ ಇದ್ದದ್ರಿಂದ ರೆಕಾರ್ಡ್ ಮಾಡ್ಲಿಲ್ಲ. ಕೆಲವರು ಹೇಳ್ತಿದ್ರು, ಅಂದ್ರೆ ರೆನಾಥವನ್ನು ಹೇಳುವಾಗ ಎಲ್ಲ ಕರೆಕ್ಟ್ ಮಾಡಿದ್ದೀರಿ, ಆರ್ಗನೈಸ್ ಎಲ್ಲ ಸೂಪರ್ ಆಗಿದೆ. ಆದ್ರೂ ಸಹ ಕೆಲವು ಬೇಡಿಕೆ ಇಟ್ಟಿದ್ದಾರೆ, ಅಂದ್ರೆ ಬರುವ ವರ್ಷಕ್ಕೆ ಅಂದ್ರೆ ಒಂದು ಜನರಲ್ ಕೆಟಗರಿ ಅಂತ ಹೇಳಿದ್ರೆ ಚೇಂಜಸ್ ಮಾಡ್ಬೇಕು, ಹೌದು, ಪಬ್ಲಿಕ್ಗೋಸ್ಕರ ಒಂದು ಬೇರೆ ಕೆಟಗರಿ ಇಡ್ಬೇಕು ಅಂತ ಹೇಳಿ ಕೆಲವರು ನಮ್ಮ ಅವರ ಅಭಿಪ್ರಾಯ ತಿಳಿಸಿದ್ದಾರೆ.
ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ಬೇಕಾಗ್ತದೆ.
ಅದೇ ರೀತಿ ಮಕ್ಕಳಿಗೊಂದು ಇನ್ನೊಂದು ಕೆಟಗರಿ ಇಡಬೇಕು. ಯಾಕಂತ ಹೇಳಿದ್ರೆ ಮಕ್ಕಳು ಸಹ ತುಂಬಾ ಇಂಟ್ರೆಸ್ಟೆಡ್ ಇರ್ತಾರೆ. ಅಂದ್ರೆ ದೊಡ್ಡವರೊಟ್ಟಿಗೆ ಮತ್ತೆ ಕಾಲೇಜ್ ಸ್ಟೂಡೆಂಟ್ ಒಟ್ಟಿಗೆ ಓಡ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ಪ್ರೊಫೆಷನಲ್ ಸ್ಪೋರ್ಟ್ಸ್ ಮ್ಯಾನ್ ಅವರೊಟ್ಟಿಗೆ ಪಬ್ಲಿಕ್ ಕೊಟ್ರೆ ಸಹ ಓಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಕೆಟಗರಿ ಮಾಡ್ಬೇಕಂತ ಹೇಳಿ ತುಂಬಾ ಜನ ಹೇಳ್ತಿದ್ರು, ಬೇರೆ ಬೇರೆ ಕೆಟಗರಿ ಮಾಡಿ ಅಂತೇಳಿ. ಆ, ನಮ್ಮ ವ್ಯಾಯಾಮ ಜಿಮ್ಮಿನ ಶಿಶಿರ್ ಅವರು ಈ ವಿಡಿಯೋ ನೋಡ್ತಾರೆ, ಅವರಲ್ಲಿ ಮನವಿ ಮಾಡ್ತಾರೆ ಬರುವ ವರ್ಷ ಕೆಟಗರಿ ಮಾಡಿ ಅಂತ ಹೇಳಿ. ಹೆಸರು ವೈಯಕ್ತಿಕವಾಗಿ ನಮ್ಗೆ ಹೇಳಲಿಕ್ಕೆ ಕಷ್ಟ ಆಗ್ತದೆ. ಆ, ಇಡೀ ತಂಡ ಅಂತ ಹೇಳಿದ್ರೆ ರೆನೆಥಾನ್ ಮ್ಯಾನೇಜ್ಮೆಂಟ್ ಇಡೀ ತಂಡ, ವಿಶೇಷವಾಗಿ ನಮ್ಮ ಹೋಸ್ಟ್ ಮಾಡಿದ ಶಿಶಿರ್, ಅದೇ ರೀತಿ ನಮ್ಮ ಆ, ಧನಂಜಯ ಸರ್ ಎಂ ಸಿ ಎಲ್ಲ ಸೂಪರ್ ಮಾಡಿದ್ದಾರೆ ಕಾರ್ಯಕ್ರಮ, ಅಚ್ಚುಕಟ್ಟು ಶಿಸ್ತುಬದ್ಧವಾಗಿತ್ತು. ಅವರಿಗೆ ಕೂಡ ಧನ್ಯವಾದಗಳು.
I hope ಈ ವಿಡಿಯೋ ನೀವೆಲ್ಲ ಎಂಜಾಯ್ ಮಾಡಿದಾರೆ ಅಂತ ಅನ್ಕೊಳ್ತೀವಿ. ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಹೊಸ ವಿಷಯದ ಸಿಗ್ತೇನೆ. Until then take care, bye bye.
Bye bye bye.